ಈಶ್ವರಪ್ಪ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಎದೆ ಬಗ್ಗಿದ್ರೆ ಒಂದು ಭಾಗ ಶ್ರೀರಾಮ, ಇನ್ನೊಂದು ಭಾಗ ಬಂದ್ಬಿಟ್ಟು ಮೋದಿ ಅಂತ. ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದೇ ಯಡಿಯೂರಪ್ಪ ಎದೆ ಬಗ್ಗಿದ್ರೆ ಒಂದು ಭಾಗ ಶೋಭಾ ಕರಂದ್ಲಾಜೆ, ಮತ್ತೊಂದು ಭಾಗ ಅವರು ಮಕ್ಕಳು ಅಂತ. ಆಮೇಲೆ ಮತ್ತೆ ಏನು ಮಾಡ್ತಾರೆ, ಮತ್ತೆ ಯಡಿಯೂರಪ್ಪನವ್ರ ಮಗನಿಗೆ ರಾಜ್ಯಾಧ್ಯಕ್ಷ ಕೊಡ್ತೀರಾ, ಶಿವಮೊಗ್ಗದಲ್ಲಿ MP seat ಯಡಿಯೂರಪ್ಪನವ್ರ ಮಗನಿಗೆ ಕೊಡ್ತೀರಾ. ಸೊ ನಿಮ್ಮ ಹೈಕಮಾಂಡ್ಗೆ ಯಡಿಯೂರಪ್ಪನವ್ರ ಫ್ಯಾಮಿಲಿ ಮೇಲೆ ತುಂಬ ಪ್ರೀತಿ ಜಾಸ್ತಿನಾ? 2 ಕೋಟಿ ಕೆಲಸ ನೀವು ಹೇಳ್ತೀರಾ, 2 ಕೋಟಿ ಕೆಲಸ ಕೊಡಿಸ್ತಾ ಇದ್ದೀವಿ ಯಂಗ್ಸ್ಟರ್ಸ್ಗೆ ಅಂತ. ನೀವು ರೂಲಿಂಗ್ ಬಂದು 10 ವರ್ಷ ಆಯಿತು ಸರ್, ಅಂದರೆ 20 ಕೋಟಿ ಜನಕ್ಕೆ ನೀವು ಕೆಲಸ ಕೊಟ್ಟಿರಬೇಕು. ಎಲೆಕ್ಷನ್ ಮುಂಚೆನೇ ಒಂದು ಮಾತು ಮಾತಾಡ್ತೀರಾ, ಎಲೆಕ್ಷನ್ ಆದಮೇಲೆ ಒಂದು ಮಾತು ಮಾತಾಡ್ತೀರಾ ಸರ್? ಇದ್ರ ಬಗ್ಗೆ ನಿಮ್ಮ ನೀನು ಏನು ಸರ್?
ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ನಮ್ಮ ಬಸವರಾಜ ಬೊಮ್ಮಾಯಿಯವ್ರನ್ನ ಕೂರಿಸಿದಾಗ ಅದು ಎಷ್ಟು ಸಿಂಪತಿಯನ್ನು ವ್ಯಕ್ತಪಡಿಸಿದ್ರಿ?
ಸರ್, ಅದು ಆಪರೇಷನ್ ಕಮಲ.
ಒಂದು ನಿಮಿಷ, ಅದೆಷ್ಟು ಸಿಂಪತಿಯನ್ನು ವ್ಯಕ್ತಪಡಿಸಿದ್ರಿ ಅನ್ನೋದು ನಮ್ಗೆ ಅರಿವಿದೆ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ,
ನೀವು ದುರ್ಲಾಭ ಪಡಿಬಾರ್ದು. ನೀವು ದುರ್ಲಾಭ ಪಡೆದ್ರೆ ಅದು ದೇಶಕ್ಕೆ ಹಾನಿಯಾಗತ್ತೆ. ಬರೀ ಪಕ್ಷಕ್ಕೆ ಹಾನಿ ಮಾತ್ರ ಹಾನಿಯಾಗಲ್ಲ, ದೇಶಕ್ಕೆ ಹಾನಿಯಾಗಿದೆ. ನೀವು ದುರ್ಲಾಭ ಪಡೆದ್ರಿ, ಆ ದುರ್ಲಾಭ ಪಡೆದ್ರೆ ಲೋಕಸಭೆ ಚುನಾವಣೆಯಲ್ಲಿ ದೇಶಕ್ಕೆ ಹಾನಿಯಾಗತ್ತೆ ಅನ್ನೋ ಇಂಥ ಎಚ್ಚರಿಕೆ ಹೆಜ್ಜೆಯನ್ನು ನಮ್ಮ ಪಾರ್ಟಿಯ ವರಿಷ್ಠರು ಇಟ್ಟಿದ್ದಾರೆ. ಅದರ ಬಗ್ಗೆ ನನ್ನ ಸಹಮತಿ ಇದೆ. ನಿಮ್ಗೆ ಯಾವ ಕಾರಣಕ್ಕೂ ದುರ್ಲಾಭ ಆಗಬಾರ್ದು ಕಾಂಗ್ರೆಸ್ ಪಾರ್ಟಿಗೆ, ಕಾರ್ತಿಕ್ಗಲ್ಲ, ಕಾಂಗ್ರೆಸ್ ಪಾರ್ಟಿಗೆ.
ಎಸ್,
ಒಂದು
ಪರವಾಗಿಲ್ಲ
ಅಲ್ಲ, ಒಂದು ನಿಮಿಷ,
ಇನ್ನೊಂದು ಪ್ರಶ್ನೆ, ನೀವು ಹೇಳಿದ್ರಲ್ಲ ನನ್ನ ಹತ್ರ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರಿ. ನೋಡಿ, 20 ಲಕ್ಷ ಕೋಟಿ ತೆರಿಗೆ ಸಂಗ್ರಹ ಆಗಿದೆ. ತೆರಿಗೆ ಸಂಗ್ರಹ ಆಗಬೇಕು ಅಂದರೆ ಪ್ರೊಡಕ್ಷನ್ ಆಗಲೇಬೇಕು, ಬಿಸ್ನೆಸ್ ಆಗಲೇಬೇಕು. ಪ್ರೊಡಕ್ಷನ್ ಆಗಬೇಕು ಅಂದರೆ ಜಾಬ್ ಕ್ರಿಯೇಟ್ ಆಗಲೇಬೇಕು. ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ ಜಾಬ್ ಅಂದರೆ ನಾನು
ಸರ್, ನಾನು ಪ್ರೈವೇಟ್ ಕೆಲಸನೇ ಮಾತಾಡ್ತಾ ಇರೋದು ಸರ್.
ಒಂದು ನಿಮಿಷ, ಒಂದು ನಿಮಿಷ,
ಹೇಳ್ತೀನಿ ಕೇಳಿ.
ಹಾಂ ಸರ್.
ಒಂದು ನಿಮಿಷ.
12,353 ಸ್ಟಾರ್ಟಪ್ಗಳು ಕ್ರಿಯೇಟ್ ಆಗಿದ್ದಾವೆ ಸ್ಟಾರ್ಟಪ್ ಇಂಡಿಯಾದ ಹೆಸರಿನಲ್ಲಿ, ಆಯಿತಾ? 5,713 ಸ್ಟಾರ್ಟಪ್ ಮಹಿಳೆಯರ ನೇತೃತ್ವದಲ್ಲಿ ಇದ್ದಾವೆ. ಮಹಿಳೆಯರ ನೇತೃತ್ವದಲ್ಲಿ 7 ಕೋಟಿ ಹೊಸದಾಗಿ PFಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. 7 ಕೋಟಿ ಜನ PFಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂದರೆ ಅಷ್ಟು ಜನರಿಗೆ ಉದ್ಯೋಗ ಸೃಷ್ಟಿಯಾಗಿದೆ, ಹೊಸ ಉದ್ಯೋಗ ಸೃಷ್ಟಿಯಾಗಿದೆ. ಮುಂಚೆ 15 ಕೋಟಿ ಜನ PFಗೆ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಈಗ 22 ಕೋಟಿ ಜನ PF ರಿಜಿಸ್ಟ್ರೇಷನ್ಲಿದ್ದಾರೆ. 7 ಕೋಟಿ ಹೊಸದಾಗಿ PFಗೆ ರಿಜಿಸ್ಟರ್ ಆಗಿದೆ ಅಂದರೆ ಅಷ್ಟು ಹೊಸ ಉದ್ಯೋಗಗಳು ಸೃಷ್ಟಿಯಾಗಿದ್ದಾವೆ. ಒಂದು ವೇಳೆ ಕೋವಿಡ್ ಪ್ಯಾಂಡಮಿಕ್ ಬರದೇ ಇದ್ದರೆ ಇನ್ನಷ್ಟು ಉದ್ಯೋಗ ಸೃಷ್ಟಿ ಆಗ್ತಾಯಿತ್ತು. ಮತ್ತು ಮೂರನೇದಾಗಿ ಫ್ರಜೈಲ್ 5 ಎಕಾನಮಿಯಿಂದ 5th largest ಎಕಾನಮಿಯಾಗಿ ಬದಲಾಗಿದ್ದು ಈ ಎಲ್ಲ ಉದ್ಯೋಗ ಸೃಷ್ಟಿಯಾದ ಕಾರಣಕ್ಕೇ. ಉದ್ಯೋಗ ಸೃಷ್ಟಿಯಾಗದೇ ಇದ್ದರೆ ಪ್ರೊಡಕ್ಷನ್ ಆಗಲ್ಲ, ಪ್ರೊಡಕ್ಷನ್ ಆಗದೇ ಇದ್ದರೆ ಎಕ್ಸ್ಪೋರ್ಟ್ ಆಗಲ್ಲ, ಎಕ್ಸ್ಪೋರ್ಟ್ ಆಗದೇ ಇದ್ದರೆ ಎಕಾನಮಿಕ್ ಗ್ರೋತ್ ಆಗಲ್ಲ.
ಈ ಎಲ್ಲ ಎಕಾನಮಿಕ್ ಗ್ರೋತ್ ಆಗಿರೋ ಕಾರಣಕ್ಕೋಸ್ಕರನೇ ಅದು ಕಾಣ್ತಾ ಇದೆ. ಹೀಗೆ ಇದು ಅರ್ಥ ಆಗದೇ ಇದ್ದರೆ, ನಾನು ಇನ್ನೇನು ಹೇಳಿ, ನಿಮಗೆ ದೊಡ್ಡ ಎಕನಾಮಿಕ್ಸ್ನ ಕರೆಸಿ ಹೇಳಿಸ್ಬೇಕಾಗತ್ತೆ.
ಸರ್ ಇದು ಸರ್
ನನ್ನ ಭಾರತ ಚಿನ್ನವನ್ನು ಒತ್ತೆ ಇಟ್ಟಿತ್ತು.
ನಿಮಿಷ,
ನನ್ನ ಭಾರತ ಪ್ರಧಾನಮಂತ್ರಿ ಯಾರಿದ್ರೋ, ಯಾವ ಸರ್ಕಾರ ಇತ್ತೋ, ಯಾರು ತಪ್ಪು ನೀತಿನೋ ಸೆಕೆಂಡ್ರಿ. ನನ್ನ ಭಾರತ ಚಿನ್ನವನ್ನು ಒತ್ತೆ ಇಟ್ಟಿತ್ತು. ಇವತ್ತು ನನ್ನ ಭಾರತ ಜಗತ್ತಿನ 76 ರಾಷ್ಟ್ರಗಳಿಗೆ ನೆರವು ಕೊಡ್ತಾ ಇದೆ. ಇದು ನನ್ನ ಭಾರತ.
ಅದೇ.
ಅಂದರೆ ನೀವು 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 ಹೆಮ್ಮೆ ಪಡಬೇಕಾಗಿರೋದು ಮತ್ತು ದುಃಖ ಪಡಬೇಕಾಗಿರೋದು.
ಪ್ಲೀಸ್.
ನನ್ನ ಭಾರತ ವಿದೇಶಿ ವಿನಿಮಯ ಹೊಂದಿಸಲಿಕ್ಕಾಗದೆ ಚಿನ್ನವನ್ನು ಒತ್ತೆ ಇಟ್ಟಿತ್ತು. ಇವತ್ತು ಹತ್ತತ್ರ $622 ಬಿಲಿಯನ್ ಹಣ ನಮ್ಮ ಫಾರಿನ್ ಕರೆನ್ಸಿ ಇದೆ,
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.